ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಮಾಟ ಮಂತ್ರ ಯಂತ್ರ ತಂತ್ರ ದೆವ್ವ ಭೂತಗಳ ಕಾಟನ ಈ ವಿಚಾರ ನಿಮ್ಮೊಂದಿಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಇದು ತುಂಬ ಸ್ವಾರಸ್ಯಕರವಾದ ವಿಷಯ. ಅದಕ್ಕೂ ಮೊದಲು ನಮ್ಮ ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಹೌದು, ಅದೆಷ್ಟೋ ಬಾರಿ ನಮ್ಮ ನಿಮ್ಮ ಮನೆಗಳಲ್ಲೂ ಒಂದು ವಿಚಾರ ಚರ್ಚೆ ಆಗೇ ಇರುತ್ತೆ. ಅಂದುಕೊಂಡ ಕೆಲಸ ಆಗದೇ ಇದ್ದಾಗ, ಚೆನ್ನಾಗೇ ಇದ್ದು ಯಾವಾಗಲೂ ಯಾರ್ದೋ ಆರೋಗ್ಯ ಹದಗೆಟ್ಟಾಗ, ಅಥವಾ ಮಕ್ಕಳಿಗೆ ವಿದ್ಯೆ ತಲೆಗೆ ಹೋಗದೇ ಇದ್ದಾಗ, ಚೆನ್ನಾಗಿ ನಡೀತಿದ್ದ ವ್ಯಾಪಾರ ವ್ಯವಹಾರ ಕೆಟ್ಟಾಗ, ಈ ಥರ ಸಾಕಷ್ಟು ಉದಾಹರಣೆ ಇದೆ. ಆಗ ಅಂದ್ಕೊಳ್ಳೋದು ಉಂಟು, ಅಥವಾ ಯಾರಾದರೂ ಹೇಳಿರೋದು ಉಂಟು, ಯಾರೋ ಏನೋ ಮಾಡಿಸ್ಬಿಟ್ಟಿರ್ಬೇಕು ಅಂತ. ಹಾಗೆ ಕೂತು ಜಾಗದಲ್ಲೇ ಸುಮ್ಮನೆ ಕೂತಿದ್ರೆ, ಅಥವಾ ಏನಾದರೂ ಒಬ್ಬರ ನಡುವೆ ಇನ್ನೊಬ್ಬರ ಮಾತಿಗೆ ಮಾತಿಗೆ ಮಾತು ಕೊಟ್ಟಾಗ ಕೇಳಿರ್ತೀರಿ, ನಿನಗೆ ದೆವ್ವನೋ ಭೂತನೋ ಮೆಟ್ಕೊಂಡಿರ್ಬೇಕು ಅಂತ. ಈ ರೀತಿ ಮಾತುಗಳು ಕೇಳಿರ್ತೀವಿ. ಹತ್ತು ಹಲವು ಪ್ರಶ್ನೆಗಳಿಗೆ ಉತ್ತರ ಕೊಡುವ ಪ್ರಯತ್ನ ಮಾಡ್ತೀನಿ. ಮಾಟ ಮಂತ್ರ ನಿಜನ, ದೆವ್ವ ಭೂತ ಉಂಟ? ಸ್ನೇಹಿತರೆ, ನೀವೆಲ್ಲ ಕೇಳೇ ಇರ್ತೀರಾ, ಅದೆಷ್ಟೋ ಜನ ಮಾಟ ಮಂತ್ರ ಮಾಡಿ ಯಕ್ಷಿಣಿ ವಿದ್ಯೆಯನ್ನೇ ಕಾಯಕ ಮಾಡಿಕೊಂಡು ಜೀವನ ಸಾಗಿಸ್ತಾ ಇರೋರು ಬೇಕಾದಷ್ಟು ಜನ ಇದ್ದಾರೆ. ಅವರ ವೇಷಭೂಷಣಗಳು ಹಾಗೂ ಅವರು ಹೇಳೋ ಹಾಗೆ ಸ್ಮಶಾನದಲ್ಲಿ ನಡುರಾತ್ರಿ ಬೆತ್ತಲೆಯಲ್ಲಿ ಮಾಡುವ ಪೂಜೆ, ಕುರಿ ಕೋಳಿ ಬಲಿ, ಇನ್ನು ನಿಂಬೆಹಣ್ಣು ಮೊಟ್ಟೆ ಕುಂಬಳಕಾಯಿ ಒಡೆಯೋದು ಲೆಕ್ಕವೇ ಇಲ್ಲ. ಭೂತ ಪ್ರೇತ ಪಿಶಾಚಿ ಬಾಲಗ್ರಹ ಚೇಷ್ಟೆಗಳನ್ನ ಯಂತ್ರ ಮಂತ್ರ ತಂತ್ರದ ಮೂಲಕ ಕಟ್ಟಿ ಹಾಕ್ತಾರ ಈ ಮಾಂತ್ರಿಕರು. ಶತ್ರುಗಳ ಸರ್ವನಾಶಕ್ಕೆ ಪರಿಹಾರ ಮಂತ್ರ ಹಾಕ್ತಾರ ಈ ಮಂತ್ರಗಾರರು. ಅಂದ ಹಾಗೆ ಅವರ ಅವತಾರ ನೋಡಬೇಕು. ಹಗಲು ಹೊತ್ತು ನಗರದಲ್ಲಿ ನಡುರಾತ್ರಿ ಸ್ಮಶಾನದಲ್ಲಿ ಕೆಲಸ ಮಾಡ್ತಾರಂತೆ. ಸತ್ತ ಶವಗಳ ಅಸ್ಥಿ ಪಂಜರವನ್ನೇ ಕತ್ತಿಗೆ ಕೈಗೆಲ್ಲ ನೇತಾಕೊಂಡು ಕಾಳಿ ದೇವಿಯ ದೊಡ್ಡ ದೊಡ್ಡ ಫೋಟೋಗಳನ್ನು ತೋರಿಸ್ತಾ ಅರಿಶಿಣ, ಕುಂಕುಮ, ನಿಂಬೆಹಣ್ಣು, ಒಣಮಡಿಕೆ, ಕೆಂಪು ಮೆಣಸಿನಕಾಯಿ, ಒಂದಿಷ್ಟು ಇದ್ದಿಲು, ಕೋಳಿ ಮೊಟ್ಟೆ, ಇದೆಲ್ಲ ಇವರ ಅಸ್ತ್ರಗಳು. ಕಲರ್ ಕಲರ್ ರಂಗೋಲಿಗಳನ್ನು ಅವರು ತೋಚಿದಂತೆ ಬಿಡಿಸಿ ಹಲವು ಮಂತ್ರ, ಅದು ಅವರದ್ದೇ ರೀತಿ ಕ್ರೀಮ್ ಕ್ರೀಮ್ ಡೀಮ್ ಢಾಮ್ ಢುಮ್ ಡಸಮ್ ಅಂತ ಅವರು ಅಬ್ಬರಿಸೋದನ್ನು ಕೇಳಿದ್ರೆ ಎಂಥೋರು ಬೆಚ್ಚಿ ಭಯ ಬೀಳಲೇಬೇಕು. ಆದರೆ ದೇವರು ಇದ್ದಾನೆ ಅಂತ ನಂಬೋ ನಾವು ದೆವ್ವ ಇದೆ ಅಂತ ನಂಬೋದು ಸಹಜವೇ ಸರಿ. ಆದರೆ ಯಾರೋ ಒಬ್ಬ ಅದೆಲ್ಲೋ ಕೂತು ಅದೇನೋ ಬುರುಡೆ ಬಿಟ್ಟರೆ ಅದೆಲ್ಲ ನಡೆಯೋದಿಲ್ಲ. ಕಾಕತಾಳೀಯ ಅನ್ನೋ ಹಾಗೆ ಕೆಲವು ನಮಗೆ ಅನ್ನಿಸ್ಬೋದು. ಆದರೆ ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಅವಲೋಕಿಸಬೇಕು. 21ನೇ ಶತಮಾನದಲ್ಲಿ ಮಾಟ ಮಂತ್ರ ಯಂತ್ರ ತಂತ್ರ ಭೂತ ಪ್ರೇತ ಪಿಶಾಚಿ ಮೋಡಿ ಎಲ್ಲವೂ ಡೋಂಗಿಯೇ. ಅದೆಲ್ಲ ಜನರ ಮೂಢನಂಬಿಕೆಗಳು ಅನ್ನೋದು ಉಂಟು. ಹಾಗೆ ಪವಾಡಗಳನ್ನು ನಂಬುವವರು ಹನುಮಂತ ಲಂಕೆಗೆ ಹಾರಿದ್ದು ಪವಾಡ ಅಂತಾರೆ. ಇನ್ನು ಶ್ರೀಕೃಷ್ಣ ದ್ರೌಪದಿಗೆ ಸೀರೆ ಕೊಟ್ಟಿದ್ದು ಪವಾಡ ಅಂತಾರೆ. ಭೂಮಿ ಇರುವುದೇ ಒಂದು ಪವಾಡ, ದಿನಕ್ಕೊಂದು ಪವಾಡ ನಮ್ಮ ನಿಮ್ಮ ನಡುವೆ ನಡೆಯುತ್ತಲೇ ಇರುತ್ತದೆ ಅಂತ ಹೇಳಿದ್ದು ಉಂಟು. ಅಂದು ಸಿದ್ಧರು, ಯೋಗಿಗಳು, ಬಾಬಾಗಳು, ಮಾಂತ್ರಿಕರು ಈ ಪವಾಡಗಳ ಹಿಂದೆ ಏನಿದೆ, ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ತಿಳಿಸಿದ್ದಾರೆ. ಈ ಪವಾಡಗಳ ಹಿಂದೆ ಮನಸ್ಥಿತಿ, ತಂತ್ರವಿದ್ಯೆ, ಜ್ಞಾನ, ಧ್ಯಾನಗಳ ಜೊತೆಗೆ ಯೋಗಶಕ್ತಿ ಮತ್ತು ವೈದ್ಯ ಶಕ್ತಿ ಇದೆ ಅಂತ ಹೇಳಿದ್ದಾರೆ. ಅಂದಿನಿಂದ ಇಂದಿನವರೆಗೂ ವಾಮಾಚಾರ, ಬಾನಾಮತಿ, ಕಣ್ಕಟ್ಟು, ದೆವ್ವ, ಭೂತ, ಪ್ರೇತಗಳ ಅಸಲಿಯತ್ತು ನಿಗೂಢ ಹಾಗೂ ಆಶ್ಚರ್ಯಕರ ಅಂದರೆ ತಪ್ಪಾಗೋದಿಲ್ಲ. ಯದ್ಭಾವಂ ತದ್ಭವತಿ. ಸ್ನೇಹಿತರೆ, ಕೆಲವರು ಇರ್ತಾರೆ ಪ್ರತಿಯೊಂದು ಬಾಬಾ ಕೃಪೆ ಅಂತ. ತಲೆನೋವು ಬಂದರೂ ಬಾಬಾ ಕೃಪೆ, ಹೊಟ್ಟೆಗೆ ಹಸಿವಾದರೂ ಬಾಬಾ ಕೃಪೆ, ಹಸಿವಾಗದೇ ಇದ್ರೂ ಬಾಬಾ ಕೃಪೆ, ನಿದ್ರೆ ಮಾಡಿದ್ರೂ ಬಾಬಾ ಕೃಪೆ. ಕೆಲವರಿಗೆ ಭಕ್ತಿ ಅನ್ನೋದು ಮಾನಸಿಕ ರೋಗದಂತೆ ಆಗಿ ಹೋಗ್ಬಿಟ್ಟಿದೆ. ಇನ್ನು ಕೆಲವರು ನಾನೇ ಆದಿಪರಾಶಕ್ತಿ ಅಂತ ಮೈ ಮೇಲೆ ದೇವರು ಬರುತ್ತೆ ಅಂತ ಬಡಬಡಿಸೋದು ಉಂಟು. ಇನ್ನು ಮಾಟ, ಮಂತ್ರ, ತಂತ್ರ ಇದೆಯಲ್ಲ, ಇದೆಲ್ಲ ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ. ಮನೋಬಲ ಇಲ್ಲದವರನ್ನು ಈ ಮಾಟ ಮಂತ್ರ ಕಾಡೋದಂತೂ ನಿಜ. ಇನ್ನು ದೆವ್ವಭೂತಗಳು, ಸತ್ತೋರೆಲ್ಲ ದೆವ್ವ ಭೂತಗಳೇ ಆಗೋದಿದ್ರೆ ಮನುಷ್ಯರಿಗಿಂತ ಅವೇ ಜಾಸ್ತಿ ಇರ್ತಿತ್ತು ಅಲ್ವಾ? ದೇವರು ಮೈಮೇಲೆ ಬರುತ್ತೆ ಅಂತಾರಲ್ಲ, ಒಮ್ಮೆ ಅವರು ನೋಡಿ, ಅಲ್ಲ ಎಲ್ಲ ಬಿಟ್ಟು ಈ ಕೊಳಕರು ಮೈ ಮೇಲೆ ಆ ದೇವರು ಯಾಕೆ ಬರ್ತಾನೆ? ಆದರೂ ಜನರ ಧಾರ್ಮಿಕ ನಂಬಿಕೆಗಳು, ವಿಚಾರಗಳು, ಆಚರಣೆಗಳು ಇದೆಯಲ್ಲ, ಇದು ಅವರವರ ಮನಸ್ಸಿಗೆ ಸಂಬಂಧಪಟ್ಟ ವಿಚಾರಗಳು. ಬೇರೊಬ್ಬರ ನಂಬಿಕೆಗಳನ್ನು, ಆಚರಣೆಗಳನ್ನು ಮೌಢ್ಯ ಅಂತ ಹೇಳೋದು, ಖಂಡಿಸೋದು, ಲೇವಡಿ ಮಾಡೋದ್ರಿಂದ ಅವರ ನಂಬಿಕೆ ನಾಶ ಮಾಡೋದಕ್ಕೆ ಸಾಧ್ಯ ಅಂತೂ ಇಲ್ಲ. ಇದು ಭಾರತದಲ್ಲಿ ಮಾತ್ರ ಅಲ್ಲ, ಹೊರದೇಶಗಳಲ್ಲೂ ಜ್ಯೋತಿಷ್ಯ, ವಾಮಾಚಾರ, ಪೂಜೆ, ಪುನಸ್ಕಾರ ಮಾಡ್ತಾನೆ ಇರ್ತಾರೆ. ಆದರೆ ವಿಧಿ ವಿಧಾನಗಳು ಬೇರೆಯಾಗಿರುತ್ತಷ್ಟೆ. ಒಟ್ಟಾರೆ ಮಾಟ, ಮಂತ್ರ, ತಂತ್ರ, ಯಂತ್ರ, ಯಕ್ಷಿಣಿ ವಿದ್ಯೆ ಇಲ್ಲ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಯಾಕೆ ಅಂದರೆ ನಂಬಿಕೆ ಇದೆ ಅಂದರೆ ಏನೋ ಇದೆ ಅಂತ. ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ. ಆದರೆ ಇದನ್ನು ನಿಮ್ಮ ಮನಸ್ಸಿನಿಂದ ಒಂದ್ಸತಿ ಅಂದ್ಕೊಳ್ಳಿ, ದೇವರು ಅಥವಾ ದೆವ್ವ ನಮ್ಮ ಮನಸ್ಸಿನ ಪ್ರತಿಬಿಂಬ ಹಾಗೂ ನನ್ನೆದುರಿನ ಕನ್ನಡಿ ಅಂತ. ಆಗ ಒಮ್ಮೆ ನೋಡಿ, ನಿಮ್ಮ ಮನಸ್ಸು ಹೇಗಿದೆಯೋ ಹಾಗೆ ಅದು ಬಂದರೂ ಬರ್ಬೋದು. ದೇವ್ರೋ ದೆವ್ವನೋ, ಯದ್ಭಾವಂ ತದ್ಭವತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.